ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ಇದೇ ತಿಂಗಳು 29ರಂದು ಸಾಯಂಕಾಲ 4:30 ಗಂಟೆಗೆ ಬಬಲೇಶ್ವರದಲ್ಲಿ ಬಸವಾದಿ ಶರಣರ ಹಿಂದೂ ವೇದಿಕೆಯ ವತಿಯಿಂದ ಬಸವಾದಿ ಶರಣರ ಹಿಂದೂ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ನಾಡಿನಾದ್ಯಂತ ಪರಮ ಪೂಜ್ಯರ ಮಠಾಧಿಪತಿಗಳು, ಸಾಧು ಸಂತರು, ವಿವಿಧ ಸಂಪ್ರದಾಯದ ಮತಸ್ಥ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾಡಿನ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತಾ ಇದ್ದೇವೆ. ದರ್ಬಾರ್ ಸ್ಕೂಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಮೋಟಾರ್ ಬೈಕ್ ರ್ಯಾಲಿ ಪ್ರಾರಂಭಗೊಂಡು ಬಬಲೇಶ್ವರದಲ್ಲಿ ಅದು ಸಮಾವೇಶಗೊಳ್ಳಲಿದೆ. ನಮ್ಮ ಧರ್ಮ ಉಳಿಯಬೇಕು, ನಮ್ಮ ಹಿಂದೂ ಸಂಸ್ಕೃತಿ ಆಚಾರ ವಿಚಾರಗಳು ಪುನರುತ್ಥಾನ ಹೊಂದಬೇಕು ಅನ್ನುವ ಏಕೈಕ ಕಳಕಳಿಯಿಂದ ಈ ಸಮಾವೇಶವನ್ನು ಆ ಭಾಗದ ಎಲ್ಲ ಭಕ್ತಾದಿಗಳು ಸೇರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಭಕ್ತರ ಸಹಯೋಗದೊಂದಿಗೆ ನಡೆಯಲಿದೆ. ಈ ಹಿಂದೆ ಬೆಳಗಾವಿಯಲ್ಲಿ ಒಂದು ಮೀಟಿಂಗ್ ಮಾಡಿತ್ತು, ಅಲ್ಲಿ ಭಕ್ತರ ಸಹಯೋಗದಲ್ಲಿ. ಆ ಬೆಳಗಾವಿಯ ಡೇಟನ್ನು ಇವತ್ತು 29/11/2025ರಂದು 4:30 ಗಂಟೆಗೆ ಬೃಹತ್ ರೂಪವಾದಂಥ ಒಂದು 29/12 ಸಾರಿ 4:30 ಗಂಟೆಗೆ ಬಬಲೇಶ್ವರದಲ್ಲಿ ಒಂದು ಸಮಾವೇಶವನ್ನು ಆಯೋಜಿಸಿದ್ದೇವೆ. ನಮ್ಮ ಸನಾತನ ಧರ್ಮ ಉಳಿಬೇಕು, ಹಿಂದೂ ಧರ್ಮ ಜಾಗೃತಿ ಆಗಬೇಕು, ಅಷ್ಟೇ ಉದ್ದೇಶ. ಬಬಲೇಶ್ವರದಲ್ಲಿ ಒಂದು ಗ್ರೌಂಡ್ನಲ್ಲಿ ರೋಡ್ ಪಕ್ಕ ಒಂದು ಶಾಂತೇಶ್ವರ ಮಠದ ಗ್ರೌಂಡ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.